ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಿದೆ. ಇದರಿಂದ ನನ್ನ ಜೀವನನೇ ಚೇಂಜ್ ಆಗಿದೆ ಅಂದರೆ ಈ ಸ್ಫಟಿಕ ಕಲ್ಲಿಂದ. ಯಾರೂ ಕೂಡ ನಿಮಗೆ ಹೇಳೋದಿಲ್ಲ ಇದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ. ಆದರೆ ನಾನು ಸ್ವಲ್ಪ ಜನಕ್ಕೆ ಒಳ್ಳೆಯದಾಗಲಿ, ಯಾರೆಲ್ಲ ನಂಬಿಕೆ ಇಟ್ಟು ತೊಗೋತಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಶಾಪ್ ಇದೆಯಾ, ಮನೆ ಇದೆಯಾ, ಮನೆ ಪ್ರಾಬ್ಲಮ್ ಇದೆಯಾ, ಕಷ್ಟಗಳಿದೆಯಾ, ಎಲ್ಲನೂ ಕೂಡ ನಿವಾರಣೆ ಮಾಡುತ್ತೆ ಈ ಸ್ಫಟಿಕ ಕಲ್ಲು. ಎ ಟು ಝೆಡ್ ಇದರ ಉಪಯೋಗ ಅಂದರೆ ಇದೆ. ಆರ್ಡರ್ ಮಾಡ್ಕೊಳ್ಳಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಒಂದೇ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಹೇಗೆ ಫಸ್ಟ್ ಟೈಮ್ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದು, ನನಗೆ ಏಕೆ ಸೇವಿಂಗ್ಸ್ನ ಆಸೆ ಬಂದಿದ್ದು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಯಾಕೆಂದರೆ ಸೇವಿಂಗ್ಸ್ ಅನ್ನೋದು ತುಂಬ ಸುಲಭವಾದ ಮಾತಲ್ಲ, ಎಲ್ಲರ ಕೈಲೂ ಆಗಲ್ಲ ಸೇವಿಂಗ್ಸ್ನ ಮಾಡೋಕ್ಕೆ. ತುಂಬ ಜನ ಟ್ರೈ ಮಾಡ್ತಾರೆ, ಆದರೂ ಕೂಡ ಆಗಲ್ಲ. ಆದರೆ ಸೇವಿಂಗ್ಸ್ ಮಾಡೋಕ್ಕೆ ಜಾಸ್ತಿ ಅದರದ್ದೇ ಆದ ಏನು ಹೇಳೋದು ಯೋಚನೆ ಇರಬೇಕು. ನಾನು ಸೇವಿಂಗ್ಸ್ ಮಾಡಬೇಕು, ಅದನ್ನು ತಗೋಬೇಕು, ಇದನ್ನು ತಗೋಬೇಕು ಅನ್ನೋ ಆಸೆ ನಮ್ಮಲ್ಲಿರಬೇಕು. ಆವಾಗ ಮಾತ್ರ ಸೇವಿಂಗ್ಸ್ನ ಮಾಡೋಕ್ಕೆ ಸಾಧ್ಯ ಆಗೋದು. ಇವಾಗ ನಮಗೆ ಏನು ಗೋಲ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳ್ಕೊಳ್ಳಿ. ನಾನು ಇವಾಗ ಒಂದು ಚಿನ್ನದ ಸರ ನೋಡಿರ್ತೀನಿ, ಇಲ್ಲ ಓಲೆ ನೋಡ್ತೀನಿ, ಇಲ್ಲ ಉಂಗುರ ನೋಡ್ತೀನಿ ಅಂತ ಅಂದ್ಕೊಳ್ಳಿ. ಅಂಗಡಿಗೆ ಹೋಗಿ ನೋಡಬೇಕು ಅಂತಲ್ಲ, ಯಾರಾದರೂ ವೇರ್ ಮಾಡಿರ್ತಾರೆ, ಅದನ್ನು ನೋಡಿದ್ರೆ ನಮಗೆ ಅನಿಸ್ಬೇಕು, ಓ ನಾನೇ ನಾನು ಕೂಡ ತಗೋಬೇಕು ಇದನ್ನು, ನಾನು ಕೂಡ ಹಾಕ್ಕೋಬೇಕು ಅಂತ ಅನಿಸ್ಬೇಕು. ಆವಾಗ ಮಾತ್ರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡೋಕ್ಕಾಗುತ್ತೆ. ಇವಾಗ ನಿಮಗೆ ಆಸೆ ಬಂದುಬಿಟ್ಟಿದೆ, ತಗೊಳ್ಳೋಕ್ಕೆ ಹಣ ಇಲ್ಲ, ಅದನ್ನು ಏನು ಮಾಡಬೇಕು ನಾವು? ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಹಣನ ತಗೋಬೇಕಾಗುತ್ತೆ ಅಲ್ವಾ? ಅದಕ್ಕೆ ಹೇಳೋದು, ಕೂಡಿಡೋದ್ರಲ್ಲಿ ತುಂಬ ಶಕ್ತಿ ಇದೆ. ಶಕ್ತಿ ಅನ್ನೋದ್ರು ಯಾಕೆ ಅಂದರೆ ಶಕ್ತಿ ಬೇಕು ಕೂಡಿಡೋದಕ್ಕೆ, ಯಾಕೆಂದರೆ ಎಲ್ಲರ ಕೈಲೂ ಸಾಧ್ಯ ಆಗೋದಿಲ್ಲ. ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದರೆ, ನಾನು ಸ್ಕೂಲ್ ಹೋಗೋ ಟೈಮಿಂದನೇ ನನಗೆ ಸೇವಿಂಗ್ಸ್ ಬಗ್ಗೆ ತುಂಬ ಇದು. ಸೇವಿಂಗ್ಸ್ ಎಲ್ಲ ತುಂಬ ಜನ ಮಾಡಿದ್ದೀರಾ ಅನಿಸುತ್ತೆ. ಆ ಥರ ಸೇವಿಂಗ್ಸ್ ಚಿಲ್ಲರೆ ಅಂಗಡಿಗಳಲ್ಲಿ ಕಾಲ್ ಕಾರ್ಡ್ ಕೊಡ್ತಾಯಿದ್ರು, ನೆನಪಿದೆಯಾ? ಕಾರ್ಡಲ್ಲಿ ಒಂದು ರೂಪಾಯಿ ಫಿಫ್ಟಿ ಪೈಸಾ ಎಲ್ಲ ಕಟ್ಬಿಟ್ಟು ಕಟ್ಬಿಟ್ಟು ಅವರು ಲಾಸ್ಟ್ವರೆಗೂ ಬರ್ಕೊ ಬರೆಸ್ಕೊತಾಯಿದ್ರು. ಬರೆದು ನಾವು ಇಟ್ಕೊ ಇಟ್ಕೋತಾಯಿದ್ದೋ ಕಾರ್ಡಲ್ಲಿ. ಅದನ್ನು ಪೂರ್ತಿ ಆದಮೇಲೆ ಒಂದಿಷ್ಟು ಅಮೌಂಟ್ ಅಂತ ಬರೋದು. ಇವಾಗ ನಾವು ದಿನ ಒಂದು ರೂಪಾಯಿ ಕೊಟ್ಟರೆ ಅದರಲ್ಲಿ ಮುನ್ನೂರು ರೂಪಾಯಿನೋ ಐನೂರು ರೂಪಾಯಿನೋ ಏನೋ ಆಗ್ತಾಯಿತ್ತು, ನೆನಪಿಲ್ಲ, ಆದರೆ ಕಟ್ಟೋದು ನೆನ್ಪು ನೆನಪಿರ್ತಿತ್ತು. ಆ ಥರ ದಿನ ಒಂದೊಂದು ರೂಪಾಯಿ ಕಟ್ಕೊಂಡು ಹೋಗ್ತಾಯಿದ್ದೆ ನಾನು. ಅದು ನನಗೆ ಬಸ್ಸಿಗೆ ಅಂತ ಕೊಡ್ತಾಯಿದ್ರು, ಓಕೆನಾ. ನಮ್ಮ ಮನೆಯಿಂದ ಮತ್ತು ಸ್ಕೂಲಿಗೆ ಹೋಗಬೇಕು ಅಂದರೆ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದು. ಅದು ಬಂದು ಹೋಗಿ ಬರಬೇಕಾದ್ರೆ ಐವತ್ತು ಪೈಸಾ, ಹೋಗಬೇಕಾದ್ರೆ ಐವತ್ತು ಪೈಸಾ ಆ ಥರ ಇದ್ದಿದ್ದು. ಆವಾಗ ನಾನು ಏನು ಮಾಡ್ತಿದ್ದೆ, ಪಕ್ಕ ಅಲ್ವಾ ನಡ್ಕೊಂಡು ಹೊರ್ಟೋಗ್ಬಿಡ್ಬೋದು ಅಂತ ನಾನು ಫ್ರೆಂಡ್ಸ್ಗೆಲ್ಲ ಹೇಳಿ ನಾನು ಈ ಥರ ಐಡಿಯಾ ಮಾಡಿ ನಾವು ಕಾರ್ಡನ್ನ ಕಟ್ಕೊಳ್ಳೋದ, ಅದನ್ನು ಉಳಿತಾಯ ಮಾಡ್ಕೊಳ್ಳೋದ, ನಂತರ ನಾವು ನಡ್ಕೊಂಡು ಹೊರ್ಟೋಗೋದ, ಮಾತಾಡ್ತಾ ಮಾತಾಡ್ತಾ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿ ನಾನು ಸೇವಿಂಗ್ ಮಾಡೋದಲ್ದೇ ಅವ್ರಿಗೂ ಕೂಡ ಸೇವಿಂಗ್ಸ್ ಮಾಡ್ತಾಯಿದ್ದೆ ನಾನು. ಒಂದು ಮೂರು ನಾಲ್ಕು ಜನ ಇದ್ದು ನಾವು ಹುಡುಗಿರು ಆ ಥರ ಮಾಡ್ತಾಯಿದ್ವು. ಅದಾದಮೇಲೆ ನಾವು ಕಾರ್ಡನ್ನ ತಗೊಂಡು ತೊಗೊಂಡಾದ್ಮೇಲೆ ಅದಕ್ಕೆ ನಾವು ಕಟ್ಕೊಂಡು ಹೋಗ್ತಾಯಿದ್ದೋ, ಬೇಗ ನಡ್ಕೊಂಡು ಹೊರ್ಟೋಗ್ತಾಯಿದ್ದೋ. ಕೇಳಿದ್ರೆ ಹ್ಞೂ ನಾವು ಬಸ್ಸಲ್ಲೇ ಬಂದು ಅಂತ ಹೇಳ್ತಾಯಿದ್ದು. ಆ ಥರ ಅಷ್ಟು ಬೇಗ ಬೇಗ ನಡ್ಕೊಂಡು ಮಾತಾಡಿಕೊಂಡು ಆಟ ಆಡಿಕೊಂಡು ಬೇಗ ಬೇಗ ಹೊರಟೋಗೋದು, ರನ್ನಿಂಗ್ ರೇಸ್ ಮಾಡೋದು, ಯಾರು ಫಸ್ಟು ಅಂತ, ಆ ಥರ ಏನೋ ಒಂಥರ ಆವಾಗಿನ ಕಾಲದ ಖುಷಿನೇ ಬೇರೆ ಇತ್ತು. ಆ ಥರ ನಾನು ಫಸ್ಟು ಸೇವಿಂಗ್ಸ್ ಅಂತ ಹೇಳಿದ್ರೆ ನಂದು ಅದೇನೇ. ಮತ್ತು ಸೇವಿಂಗ್ಸ್ ಮಾಡಿ ಏನಾದರೂ ತೊಗೊಂಡ ಅಂತ ಹೇಳಿದ್ರೆ, ಆವಾಗ ನಾನು ಸೇವಿಂಗ್ಸ್ ಮಾಡಿ ಮನೆಗೆ ನನಗೆ ನೆನಪಿದ್ದಿದ್ದು ಅಂದರೆ ನನಗೆ ಕೋಪ್ ಬರುತ್ತೆ ಅಲ್ವಾ, ಟೀ ಕುಡಿಯೋಕ್ಕೆ ಕೋಪ್ಗಳು, ಅದನ್ನು ನನಗೆ ಮಗ್ಗು ಮಗ್ಗು ಅದರಲ್ಲಿ ಕುಡಿಯೋಕ್ಕೆ ತುಂಬ ಇಷ್ಟ. ನಮ್ಮ ಮನೇಲಿ ಕೊಡ್ತಾ ಇರಲಿಲ್ಲ ಆಗಿನ ಕಾಲದ ಅಮ್ಮಂದಿರೆಲ್ಲ ಗೊತ್ತಲ್ವಾ, ಹೊಡೆದಾಕ್ಬಿಡ್ತಾರೆ, ವೇಸ್ಟ್ ಆಗುತ್ತೆ ಹಾಗೆ ಹೀಗೆ ಅಂತೇಳಿ ಎತ್ತಿ ಎತ್ತಿ ಬೀರುಲಿ ಇಡ್ತಾಯಿದ್ರು, ಶೋಕೇಶಲ್ಲಿ ಇಡ್ತಾಯಿದ್ರು, ಕೊಡ್ತಾ ಇರಲಿಲ್ಲ. ಆದರೆ ನನಗೆ ನನ್ನದೇ ಆದ ಬೇಕು ತೊಗೋಬೇಕು ಅಂತ ತುಂಬ ಆಸೆ, ಅದನ್ನು ತಗೋಬೇಕು ಅಂತ. ಆವಾಗ ನಾನು ಏನು ಮಾಡಿದೆ ಅಂದರೆ ಅದನ್ನು ಕೂಡಿಟ್ಟು ಫಸ್ಟ್ ಟೈಮ್ ಎರಡು ನನಗೋಸ್ಕರ ಮತ್ತು ಎಲ್ಲರಿಗೂ, ಸರಿನಾ, ಎಲ್ಲರಿಗೂ ಆ ಥರ ಮನೆಯವರೆಲ್ಲರಿಗೂ ಕೂಡ ನಾನು ತೊಗೊಂಡಿದ್ದೆ ಫಸ್ಟ್ ಟೈಮು. ತುಂಬ ಖುಷಿಯಾಯಿತು. ಆದರೆ ನಾನು ಹೇಳಿದ್ದೆ, ನನ್ನ ದುಡ್ಡಿಂದ ನಾನು ತೊಗೊಂಡಿರೋದು ಇದು, ಎತ್ತಿ ಎತ್ತಿ ಮತ್ತೆ ಶೋಕೇಶಲ್ಲಿ ಇಡೋ ಹಾಗಿಲ್ಲ, ಇದನ್ನು ನಾನು ದಿನಾ ಬಳಸ್ತೀನಿ, ಹೊಡೆದಾಕಲ್ಲ ಅಂತ ಅಂದಿದ್ದೆ. ಅವರೆಲ್ಲ ಹೇಳಿದರು ಹೊಡೆದಾಕ್ಬಾರ್ದು ಇದನ್ನು, ಎಷ್ಟು ಹ ಕಷ್ಟಪಟ್ಟು ಹಣ ಸೇರಿಸಿದೆಯಲ್ಲ ಹೊಡಿಬಾರ್ದು ಅಂತೆಲ್ಲ ಹೇಳಿದರು. ಹಾಗೆಯೇ ಜೋಪಾನವಾಗಿ ನಾನು ಇಟ್ಕೋತಾ ಇದ್ದೆ. ಕುಡಿದ ತಕ್ಷಣ ಅದನ್ನು ಆವಾಗಲೇ ತೊಳೆದು ಆವಾಗಲೇ ಇಟ್ ಎತ್ತಿ ಇಟ್ಬಿಡ್ತಾಯಿದ್ದೆ, ಆ ಥರ ಮಾಡ್ತಾಯಿದ್ದೆ. ಆ ಥರ ಫಸ್ಟು ನನಗೆ ನೆನಪಿರೋದು ಅದನ್ನು ತಗೊಂಡಿದ್ದು. ಹಾಗೆಯೇ ನೀವುಗಳು ಕೂಡ ಯಾರೆಲ್ಲ ನೋಡ್ತಾ ಇದ್ದೀರಾ, ಸೇವಿಂಗ್ಸ್ ನಿಮ್ಮ ಮಕ್ಕಳಿಗೂ ಕೂಡ ಹೇಳ್ಕೊಡಿ, ಎಷ್ಟಾಗುತ್ತೆ ಅಷ್ಟು. ಚಿಕ್ಕದು ಒಂದು ಟ್ವೆಂಟಿ ರುಪೀಸ್ದು ಏನಿದೆ ಹುಂಡಿ ಏನಿದೆ ಅದನ್ನು ನೀವು ತೆಗೆದುಕೊಟ್ಬಿಡಿ. ಇಲ್ಲಿ ಕಾಣ್ತಾ ಇದ್ದಿಲ್ಲ, ಅದು ಟ್ವೆಂಟಿ ರುಪೀಸ್ ಅಷ್ಟಿರುತ್ತೆ, ಟೆನ್ ರುಪೀಸ್ದು ಕೂಡ ಇರುತ್ತೆ. ಯಾವುದು ನಿಮಗೆ ಅನುಕೂಲ ಆಗುತ್ತೆ ಅದನ್ನು ತೆಗೆದುಕೊಟ್ಬಿಟ್ಟು ನೀವು ಏನು ಹೇಳಬೇಕು ಅಷ್ಟೇ. ನಿಮಗೆ ಪ್ಯಾಕೆಟ್ ಮನಿ ತಿನ್ನೋಕ್ಕೆ ಅಂತ ಈಗಿನ ಕಾಲದಲ್ಲಿ ಎಲ್ಲರಿಗೂ ಕೊಡಲೇ ಕೊಡ್ತಾರೆ.
ಆ ಕೊಟ್ಟಿದ್ದ ಹಣನ ಏನು ಮಾಡಬೇಕು ಅಂದರೆ ಅರ್ಧ ಏನಾದರೂ ತಗೋ, ಅರ್ಧ ತೊಗೊಂಡು ನೀನು ಸೇವಿಂಗ್ಸ್ ಮಾಡು. ಏನಾದರೂ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನೀವು ಏನು ಮಾಡಬೇಕು ಅಂದರೆ ಅವರಿಬ್ರಿಗೇ ಚಾಲೆಂಜ್ ಆಗಬೇಕು, ಯಾರು ಬೇಗ ತುಂಬಿಸ್ತಾರೆ ನೋಡೋದ, ಅವ್ರ ಬರ್ಡೇಗೆ ಓಪನ್ ಮಾಡ್ತೀನಿ, ಅವ್ರ ಬರ್ಡೇಗೆ ಎಷ್ಟು ಹಣ ನೀವು ಸೇರಿಸಿರ್ತೀರ ಅಷ್ಟು ಹಣಕ್ಕೂ ಏನಾದರೂ ಕೊಡಿಸ್ತೀನಿ, ಸೈಕಲ್ ಕೊಡಿಸ್ತೀನಿ, ಇಲ್ಲ ಏನಾದರೂ ಕೊಡಿಸ್ತೀನಿ ಅಂತ ನೀವು ಅವ್ರಿಗೆ ಆಸೆ ಹುಟ್ಟಿಸ್ಬೇಕಾಗುತ್ತೆ. ಆವಾಗ ಅವರು ಸೇವಿಂಗ್ಸ್ ಬಗ್ಗೆ ಜಾಸ್ತಿ ಗಮನ ಕೊಡ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅವ್ರಿಗೆ ಸೇವಿಂಗ್ಸ್ ಅನ್ನೋದನ್ನ ಅವ್ರಿಗೆ ಗಮನಕ್ಕೆ ತಂದರೆ ದೊಡ್ಡವ್ರು ಆಗ್ತಾ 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 ಅದೇ ಮೆಂಟ್ಯಾಲಿಟಿ ಇರುತ್ತೆ ಸೇವಿಂಗ್ಸ್ ಬಗ್ಗೆ. ಅದು ಅತಿ ಮುಖ್ಯ ಅಂತ ನಾನು ಹೇಳೋದು ಮಕ್ಕಳಿಗೆ ಸೇವಿಂಗ್ಸ್ ಬಗ್ಗೆನೂ. ಇವಾಗೆಲ್ಲ ನಾವು ಪಾಠ ಬಗ್ಗೆ, ಮನೆ ಬಗ್ಗೆ, ಏನು ಹೇಳೋದು, ಎಲ್ಲ ಡಿಸಿಪ್ಲಿನ್ ಬಗ್ಗೆ ಎಲ್ಲ ಹೇಳ್ಕೊಡ್ತೀವಲ್ಲ, ಅದೇ ರೀತಿ ಸೇವಿಂಗ್ಸ್ ಬಗ್ಗೆನೂ ಕೂಡ ಅವ್ರಿಗೆ ಹೇಳ್ಕೊಡ್ಬೇಕು. ಆವಾಗ ಅವ್ರಿಗೆ ತಲೆಗೆ ಹೋಗುತ್ತೆ. ದೊಡ್ಡವರಾದ್ಮೇಲೂ ಕೂಡ ಅವ್ರು ಸೇವಿಂಗ್ಸ್ ಬಗ್ಗೆ ಗಮನ ಕೊಡ್ತಾರೆ. ಇವಾಗ ಫೈವ್ ರುಪೀಸ್, ಟೆನ್ ರುಪೀಸ್ ಈ ಥರ ಸೇವಿಂಗ್ಸ್ ಬಗ್ಗೆ ಗಮನ ಕೊಟ್ಟಿದ್ದು ನೆಕ್ಸ್ಟ್ ಹೋಗ್ತಾ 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 ಅವರಿಗೆ ಎಲ್ಲ ಸೇವಿಂಗ್ಸ್ ಬಗ್ಗೆ ಗೊತ್ತಾಗುತ್ತೆ. ಅದು ಒಂದು ಏನು ಹೇಳೋದು, ಅಡಿಕ್ಟ್ ಆಗೋಗಿರ್ತಾರೆ ಸೇವಿಂಗ್ಸ್ಗೆ. ನಾವು ಸೇವಿಂಗ್ಸ್ ಮಾಡಬೇಕು. ಇವಾಗ ನೋಡಿ, ಒಂದು ಹುಂಡಿ ಹಾಕಿದ್ದೀರಾ, ಅದು ತುಂಬೋಯ್ತು, ನೆಕ್ಸ್ಟು ಇನ್ನೊಂದು ಹುಂಡಿ ತರ್ತಾರೆ. ನನ್ನ ಮಕ್ಕಳು ಹಾಗೆ ಮಾಡೋದು, ಓಪನ್ ಮಾಡಿದ ತಕ್ಷಣ ಆ ದುಡ್ಡಲ್ಲೇ ಹೋಗಿ ಮತ್ತೆ ಇನ್ನೊಂದು ಹುಂಡಿನ ತಂದೆ ಇಟ್ಬಿಡ್ತಾರೆ ಹೊಸದ್ದು. ಹಾಗೆ ಅವ್ರಿಗೆ ಹ್ಯಾಬಿಟ್ ಆಗೋಗಿದೆ ಅವ್ರಿಗೆ, ನನ್ನ ಮಕ್ಕಳಿಗೆ ಸೇವಿಂಗ್ಸ್ ಮಾಡಬೇಕು ಅಂತ. ಅದೊಂದು ಒಳ್ಳೆ ಏನಂತೂ ಒಳ್ಳೆಯದು. ಅದನ್ನು ಮಾಡಿದ್ರೆ ಮಕ್ಕಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಾವುಗಳು ಕೂಡ ಅಷ್ಟೇ, ಎಷ್ಟೇ ಸೇವಿಂಗ್ಸ್ ಮಾಡಿದ್ರೂ ಕೂಡ ಮನೇಲಿ ಖರ್ಚಾಗ್ತಾ ಇದೆ, ನಾನು ಸೇವಿಂಗ್ಸ್ ಮಾಡೋಕ್ಕೆ ಅಂತ ಹುಂಡಿಲಿ ಹಾಕ್ತೀನಿ, ಮತ್ತೆ ಒಂದು ವಾರ ಆದಮೇಲೆ ಏನಾದರೂ ತೊಗೋಬೇಕು ಅನಿಸುತ್ತೆ, ಮತ್ತೆ ಅದನ್ನು ಹೊಡೆದು ಬಿಡ್ತೀನಾ, ಮತ್ತೆ ಅದನ್ನು ತೊಗೋಬಿಡ್ತೀನಿ, ನನಗೆ ಆಗ್ತಾನೇ ಇಲ್ಲ ಸೇವಿಂಗ್ಸ್ ಮಾಡೋಕ್ಕೆ ಅಂತ ತುಂಬ ಜನ ಹೇಳ್ತೀರಾ. ಖಂಡಿತ ನಿಮ್ಮ ಕೈಲಿ ಆಗುತ್ತೆ, ಆಗಲ್ಲ ಅನ್ನೋದು ಯಾರ ಕೈಲೂ ಕೂಡ ಆಗಲ್ಲ. ಆದರೆ ನೀವು ಒಂದು ಏನಾದರೂ ತೊಗೋಬೇಕು ಅಂತ ಮನಸ್ಸಲ್ಲಿ ಇಟ್ಕೊಳ್ಳಿ. ಜಸ್ಟ್ ಇವಾಗ ಸಿಂಪಲಾಗಿ ಒಂದು ರಿಂಗ್ನೇ ತೊಗೋಬೇಕು, ಇಲ್ಲ ಒಂದು ಎರಡು ಗ್ರಾಮ್ದು ಓಲೆನೇ ತೊಗೋಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೋಬೇಡಿ, ಏನಾದರೂ ತೊಗೋಬೇಕು ಅಂತ ಇಟ್ಕೊಳ್ಳಿ, ಅದಕ್ಕೋಸ್ಕರ ಸೇವಿಂಗ್ ಮಾಡಿ. ಆವಾಗ ಬೇಗ ಸೇವಿಂಗ್ ಮಾಡ್ಬೋದು. ಈ ಥರ ನೀವು ಮೈಂಡಲ್ಲಿ ನೀವು ಸೇವಿಂಗ್ಸ್ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿದ್ರೆ ಏನಾದರೂ ಆಸೆ ಇರಬೇಕು, ಸರಿನಾ? ಆಸೆ ಇರಬೇಕು ತೊಗೋಬೇಕು ಅಂತ, ಆವಾಗ ಮಾತ್ರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡೋದು. ಇವಾಗ ನಾನು ಚೈನ್ ತೊಗೋಬೇಕು ಅಂದ್ಕೊಂಡಿದ್ದೆ, ಎಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಆಸೆ ನನಗೆ ಏನು ಬಂದಿದೆ ಅಂದರೆ ಬ್ಯಾಸ್ಲೆಟ್ ತೊಗೋಬೇಕು ಅಂತ ತುಂಬ ಆಸೆ ಇದೆ. ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ತೀನಿ. ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಬ್ಯಾಸ್ಲೆಟ್ ಕೊಡಿಸ್ಬೇಕು, ಅವ್ರಿಗೂ ಕೂಡ ರಿಂಗ್ಸ್ ಕೊಡಿಸ್ಬೇಕು, ತುಂಬ ಆಸೆ ಇದೆ. ಅದ್ರ ಬಗ್ಗೆ ನಾನು ಇವಾಗ ನೆಕ್ಸ್ಟ್ ಟಾರ್ಗೆಟ್ ಏನಿದೆ ಅಂದರೆ ಆ ಥರ ಮಾಡ್ಕೋತೀನಿ ನಾನು.
ಆವಾಗ ನನಗೆ ಈಸಿ ಆಗೋಗುತ್ತೆ. ಯಾಕೆಂದರೆ ನನಗೆ ಇವಾಗ ಏನಾದರೂ ತೊಗೋಬೇಕು, ಖರ್ಚು ಮಾಡಬೇಕು, ಎಲ್ಲಾದರೂ ಹೋದರೆ ಜಾಸ್ತಿ ಖರ್ಚು ಮಾಡಬೇಕು ಅನ್ನೋದು ಥಿಂಕಿಂಗ್ ಇದ್ದರೆ ಅದು ನನ್ನನ್ನು ತಡೆಯುತ್ತೆ. ಇಲ್ಲ ಇಲ್ಲ, ಇಷ್ಟು ಖರ್ಚು ಮಾಡಬೇಡ ನೀನು, ಇಷ್ಟು ಸೇವಿಂಗ್ಸ್ ಮಾಡಿದೀಯಾ ಕಷ್ಟಪಟ್ಟು, ಮತ್ತು ಇದನ್ನು ಒಂದೇ ನಿಮಿಷದಲ್ಲಿ ನೀನು ಖರ್ಚು ಮಾಡಿಬಿಟ್ರೆ ಮತ್ತೆ ಅದು ವೇಸ್ಟ್ ಆಗುತ್ತೆ ಅನ್ನೋದು ನನ್ನ ಮೈಂಡಿಗೆ ಬರುತ್ತೆ, ತಡೆಯುತ್ತೆ. ಹಾಗಾಗಿ ಈ ಥರ ನಾನು ಸ್ಟ್ರಾಟಜಿ ಮಾಡ್ಕೋತೀನಿ ನನ್ನ ಸೇವಿಂಗ್ಸ್ ಬಗ್ಗೆ. ಈ ಥರ ಮಾಡೋದ್ರಿಂದ ನನಗೆ ಇವಾಗ ಸೇವಿಂಗ್ಸ್ಗಳು ನಾನು ಗೋಲ್ಡ್ ಸೇವಿಂಗ್ಸ್ ಆಗಲಿ ಮತ್ತು ಮನಿ ಸೇವಿಂಗ್ಸ್ ಆಗಲಿ ಮಾಡ್ಕೊಂಡು ಹೋಗ್ತೀನಿ, ಸರಿನಾ? ನೀವು ಕೂಡ ಈ ಥರನೇ ಏನಾದರೂ ಗೋಲ್ನ ಇಟ್ಕೊಳ್ಳಿ. ನಾನು ಸಾಧನೆ ಮಾಡಬೇಕು, ಸೇವಿಂಗ್ಸ್ ಮಾಡಬೇಕು, ಗೋಲ್ಡ್ ತೊಗೋಬೇಕು, ಇಲ್ಲ ಇನ್ನೇನೋ ತೊಗೋಬೇಕು, ನನಗೆ ಮನೆಯಲ್ಲಿ ಇದ್ರದ್ದು ಅವಶ್ಯಕತೆ ತುಂಬ ಇದೆ. ಇವಾಗ ಒಂದು ಎಷ್ಟೋ ಮನೇಲಿ ವಾಷಿಂಗ್ ಮಿಷಿನ್ ಇರಲ್ಲ, ಫ್ರಿಡ್ಜ್ ಇರಲ್ಲ, ಅವರು ಅದನ್ನು ಕೂಡ ತೊಗೋಬೋದು. ಯಾಕೆಂದರೆ ಅದು ತುಂಬ ಯೂಸ್ ಆಗುತ್ತೆ ಹೆಣ್ಮಕ್ಳಿಗೆ ಅಲ್ವಾ? ಗೋಲ್ಡ್ ಬಗ್ಗೆ ಅಂತಲೇ ಹೇಳ್ತಾ ಇಲ್ಲ, ನಿಮ್ಮ ಆಸೆ ಏನಿದೆ, ತುಂಬ ದಿನದ ಆಸೆ ಏನಿದೆ, ಅದರದ್ದು ಯೂಸ್ ಹೇಗಿದೆ, ಅದು ಬೇಕೇ ಬೇಕು, ಅದರಿಂದ ತುಂಬ ಯೂಸ್ ಆಗುತ್ತೆ ಅನ್ನೋದನ್ನ ಖಂಡಿತ ತಗೊಳ್ಳಿ. ನೀವು ಸೇವಿಂಗ್ ಮಾಡಿ ತಗೊಂಡು ಹಣ ತಗೊಳ್ತೀರಲ್ಲ, ಅದು ಖುಷಿನೇ ಬೇರೆ ಇರುತ್ತೆ. ಇವಾಗ ಬೇರೆಯವ್ರು ಯಾರೋ ಕೊಡಿಸಿರೋದು ಅದ್ರ ಖುಷಿನೇ ಬೇರೆ ಇರುತ್ತೆ, ನಾವು ಸೇವಿಂಗ್ ಮಾಡಿ ತೊಗೊಂಡಿರೋದು ಬೇರೆ ಖುಷಿ ಇರುತ್ತೆ. ಟ್ರೈ ಮಾಡಿ ಎಲ್ಲರೂ ಕೂಡ. ಮತ್ತು ಯಾರೆಲ್ಲ ಸೇವಿಂಗ್ಸ್ ಮಾಡಿ ಏನೆಲ್ಲ ತೊಗೊಂಡಿದ್ದೀರಾ, ಎಷ್ಟೆಲ್ಲ ಸೇವಿಂಗ್ಸ್ ಮಾಡ್ತಾಯಿದ್ದೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ಹೇಳಿ, ಸರಿನಾ? ಮಿಸ್ ಮಾಡಬೇಡಿ. ಮತ್ತು ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ತುಂಬ ಅಂದರೆ ತುಂಬ ವ್ಯೂಸ್ ಕಡಿಮೆ ಹೋಗ್ತಾ ಇದೆ, ಇನ್ನೂ ಸ್ವಲ್ಪ ವ್ಯೂಸ್ ಬರಲಿ ಅಂತ ಹೇಳ್ತಾ, ಮತ್ತು ಯಾರಿಗೆಲ್ಲ ನೀವು ಬಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಏನೆಲ್ಲ ಮಾಡ್ತಾಯಿದ್ದೀರಾ, ಅವ್ರಿಗೇನಾದರೂ ಪ್ರಮೋಟ್ ಮಾಡಿಕೊಡ್ಬೇಕು ನನ್ನ ಚಾನಲಿಂದ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿಕೊಡ್ತೀನಿ ನಾನು. ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ ಇದೆಯಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಸ್ವಲ್ಪ ಜನಕ್ಕೆ ಹೆಲ್ಪ್ ಆದರೆ ನನಗೂ ಕೂಡ ಖುಷಿ ಅಲ್ವಾ? ಹಾಗಾಗಿ ಬೇಕು ಅಂದರೆ ಹೇಳಿ, ಅದನ್ನು ಕೂಡ ನಿಮ್ಮ ನಂಬರ್ನ ನನ್ನ ಚಾನಲಲ್ಲಿ ಕೊಡ್ತೀನಿ. ಹೆಲ್ಪ್ ಆಗಲಿ ಸ್ವಲ್ಪ ಜನಕ್ಕೆ, ಬೇಕು ಅಂದವರು ತಗೊಳ್ಳಿ. Take care, bye bye.